ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ.
ಕನ್ನಡವೇ ತನ್ನ ಉಸಿರೆಂದು, ಕನ್ನಡತನ ಹೊಸ ಚೇತನ ಮೂಡಿಸಿದೆ ನೀನಿಂದು. ಅಮರ ಜ್ಯೋತಿ ನೀನಾದೆ ಕನ್ನಡದ ಕಣ್ಮಣಿ, ನಟ ಸಾರ್ವಭೌಮ ಕನ್ನಡ ಕುವರ ರಾಜಕುಮಾರ. ಇದೋ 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 ಅಭಿನಂದನ ಪದ್ಮಭೂಷಣ, ಪದ್ಮಭೂಷಣ, ಪದ್ಮಭೂಷಣ. ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ.
ಕನ್ನಡ ರಸಿಕರಿಗೆ ರಸದೌತಣ. ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ. ಭಾಗ್ಯದೇವತೆ ಲಕುಮಿಯ ಸುತನಾಗಿ, ಪಾರ್ವತಿ ರಮಣನೇ ಲೋಹಿತನ ಪಿತನಾಗಿ. ಭಾಗ್ಯದೇವತೆ ಲಕುಮಿಯ ಸುತನಾಗಿ, ಪಾರ್ವತಿ ರಮಣನೇ ಲೋಹಿತನ ಪಿತನಾಗಿ, ತಾಯಿ ಭುವನೇಶ್ವರಿಯ ವರಪುತ್ರ ನೀನಾಗಿ. ತಾಯಿ ಭುವನೇಶ್ವರಿಯ ವರಪುತ್ರ ನೀನಾಗಿ, ಭಾಗ್ಯವಂತ ನೀನಾದೆ ಪದ್ಮಭೂಷಣ, ಭಾಗ್ಯವಂತ ನೀನಾದೆ ಪದ್ಮಭೂಷಣ.
ಕಾರ್ಗಿಲ್ ಯುದ್ಧ ಯಾಕೆ ಪ್ರಮುಖವಾಗುತ್ತೆ ಅನ್ನೋದನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಾರ್ಗಿಲ್ ಅಂದ್ರೆ ಆ ಪ್ರದೇಶವನ್ನು ನೋಡೋದಾದ್ರೆ ಬಹುಶಃ ಗುಡ್ಡ ಬೆಟ್ಟ ನಾವೆಲ್ಲರೂ ನೋಡಿರಬಹುದು. ಆದ್ರೆ ಅಲ್ಲಿರ್ತಕ್ಕಂಥದ್ದು ಹೇಗಿದೆ ಅಂತಂದ್ರೆ ಸುಮಾರು 16,000 ಅಡಿಗಿಂತ ಎತ್ತರವಾದ ಪರ್ವತಗಳು. ಆ ಎತ್ತರವಾದ ಪರ್ವತಗಳ ಮಧ್ಯದಲ್ಲಿ ಅದೇ ರೀತಿಯಾದಂತ ಕಂದಕಗಳು.
ಆಮೇಲೆ ಕೊರಕಲುಗಳು, ಇದನ್ನ ಭಾವಿಸ್ಕೊಳ್ಳಿಕ್ಕೆ ತುಂಬಾ ಕಷ್ಟವಾಗುತ್ತೆ. ಅಂಥದ್ರಲ್ಲಿ ಭಾರತೀಯ ಸೈನಿಕರು ಪ್ರಾಣದ ಹಂಗು ತೊರೆದು ಇಡೀ ಬದುಕನ್ನು ರಾಷ್ಟ್ರಕ್ಕಾಗಿ ಸಮರ್ಪಿಸುವ ಮೂಲಕವಾಗಿ ಕಾರ್ಗಿಲ್ ಯುದ್ಧವನ್ನು ಗೆದ್ದಿರ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತಂದ್ರೆ, ಕಾರ್ಗಿಲ್ ಯುದ್ಧ ಮೇದಲ್ಲಿ ಆರಂಭವಾಗುತ್ತೆ. ಅದು ಆರಂಭವಾಗುವಂತ ಸನ್ನಿವೇಶ ಹೇಗಿತ್ತು ಅಂತಂದ್ರೆ, ಯಾವುದೇ ಕಾರಣದಲ್ಲಿ ಕೂಡ ಇಲ್ಲಿ ಲಾಹೋರ್, ದಿಲ್ಲಿಯಿಂದ ಲಾಹೋರ್ಗೆ ನಮ್ಮ ದೇಶದ ಅಂದಿನ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಶಾಂತಿ ಬಯಸಿ ಪಾಕಿಸ್ತಾನದ ಜೊತೆ ಮಾತನಾಡಲಿಕ್ಕೆ ಹೋಗ್ತಾರೆ. ಆ ಶಾಂತಿ ಬಯಸಿ ಪಾಕಿಸ್ತಾನಕ್ಕೆ ಮಾತನಾಡಲಿಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅಂದಿನ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ನವಾಜ್ ಶರೀಫ್ ಅವರು ನಮ್ಮ ದೇಶದ ಪ್ರಧಾನಮಂತ್ರಿಯನ್ನು ಅಷ್ಟೇ ಗೌರವದಿಂದ ಸ್ವಾಗತಿಸಿ ಅಲ್ಲಿ ಶಾಂತಿ ಮಾತುಕತೆ ನಡೀತಾ ಇದ್ರೆ, ಅದೇ ದೇಶದ ಸೈನಿಕ ಮುಖ್ಯಸ್ಥನಾಗಿರ್ತಕ್ಕಂಥ ಜನರಲ್ ಪರ್ವೇಜ್ ಮುಷ್ರಫ್ ಅವನೇನ್ ಮಾಡ್ತಾ ಇದ್ದ ಅಂತಂದ್ರೆ,
ಆಚರಣೆಯನ್ನು ಮಾಡಲಾಗುತ್ತೆ. ಭಾರತೀಯರಿಗೆ ಇದು ಎಂದೂ ಮರೆಯದ ಒಂದು ದಿನವಾಗಿರುತ್ತದೆ. ಭಾರತೀಯರು ಮರೆಯದ ಅವಿಸ್ಮರಣೀಯ ದಿನಗಳಲ್ಲಿ ಜುಲೈ 26 ಕೂಡ ಹೌದು. ಕಾರ್ಗಿಲ್ ಯುದ್ಧ ಪ್ರತಿಯೊಬ್ಬ ಭಾರತೀಯ ಒಂದು ಪ್ರಜೆಯ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ, ಅಚ್ಚಳಿಯಾಗಿ ಉಳಿದಿದೆ. ಜಮ್ಮು ಕಾಶ್ಮೀರದ ಕಾರ್ಗಿಲ್ನಲ್ಲಿ ನಡೆದ ಈ ಯುದ್ಧದಲ್ಲಿ ಪಾಕಿಸ್ತಾನವನ್ನು ನಮ್ಮ ಭಾರತ ವೀರ ಯೋಧರು ಸದೆಬಡೆದು ಅವರು ಆಕ್ರಮಿಸಿಕೊಂಡ ಒಂದು ಜಾಗವನ್ನು ವಶಕ್ಕೆ ಪಡೆದ ಒಂದು ದಿನವಾಗಿದೆ. 1999ನೇ ಸಾಲಿನ ಜುಲೈ 26ರಂದು ಭಾರತೀಯ ಸೈನಿಕರು ಆಪರೇಷನ್ ವಿಜಯ ಮೂಲಕ ಕಾರ್ಗಿಲ್ ಡ್ರಾಸ್ ವಲಯದಲ್ಲಿ ಪ್ರದರ್ಶಿಸಿದ ಒಂದು ಶೌರ್ಯದ ಒಂದು ನೆನಪಿಗಾಗಿ ಈ ದಿನವನ್ನು ಕಾರ್ಗಿಲ್ ವಿಜಯ ದಿವಸ ಎಂದು ಆಚರಿಸಲಾಗುತ್ತದೆ. ಕಾರ್ಗಿಲ್ ಯುದ್ಧದಲ್ಲಿ ಭಾರತ ವಿಜಯ ಪತಾಕೆಯನ್ನು ಹಾರಿಸಿ 25 ವರ್ಷ ತುಂಬಿದೆ. ಯುದ್ಧದಲ್ಲಿ ಹುತಾತ್ಮರಾದ ಸೈನಿಕರನ್ನು ಸ್ಮರಿಸಲು ಪ್ರತಿ ವರ್ಷ ದೇಶವು ಒಂದು ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸಲಾಗುತ್ತದೆ. 1999 ಮೇ ತಿಂಗಳಲ್ಲಿ ಆರಂಭವಾದ ಕಾರ್ಗಿಲ್ ಯುದ್ಧ ಜುಲೈ ಅಂತ್ಯದ ತನಕ, ಅಂದರೆ ಸುಮಾರು 2 ತಿಂಗಳ ಕಾಲ ನಡೆಯಿತು. ಈ ಯುದ್ಧದಲ್ಲಿ ಲೇಹ್ ಹೆದ್ದಾರಿಯವರೆಗೆ ನುಗ್ಗಿ ಬಂದ ಪಾಕ್ ಸೇನೆಯನ್ನು ಭಾರತೀಯ ಸೇನೆ ಕೆಚ್ಚೆದೆಯಿಂದ ಯಶಸ್ವಿಯಾಗಿ ಹಿಮ್ಮೆಟ್ಟಿಸಿತ್ತು. ಈ ಯುದ್ಧದಲ್ಲಿ ಭಾರತೀಯ ಸೇನೆಯ ಅಧಿಕಾರಿಗಳು ಸಹಿತ ಸುಮಾರು 527 ಜನ ಯೋಧರು ಹುತಾತ್ಮರಾಗಿರುತ್ತಾರೆ.
ದಂಡಿನ ರಾಘವೇಂದ್ರ ದಂಡಿನವರ ಅಣ್ಣ ನಮ್ಮ ಶ್ರವಣ್ ಕುಮಾರ್ ರಾಯ್ಕರ್ ಈ ಊರಲ್ಲಿ ಸಾವರ್ಕರ್ ಬಗ್ಗೆ ಒಂದು ದೊಡ್ಡ ಅಭಿಯಾನವನ್ನೇ ಮಾಡಿದ್ವಿ. ಸ್ವಾತಂತ್ರ್ಯ ಯೋಧ, ಸ್ವಾತಂತ್ರ್ಯ ವೀರ ಅಂತ ಕರೆಸ್ಕೊಂಡಿರ್ತಕ್ಕಂಥವ್ರು ಸಾವರ್ಕರ್ ಮಾತ್ರ. ಸಾವರ್ಕರ್ ಹೇಗಿದ್ರು ಅಂದರೆ, ಅವರು 6-7 ಜನ ಅಣ್ಣ ತಮ್ಮಂದ್ರು ಅಷ್ಟು ಮಂದಿ ಜೈಲಿನಾಗಿದ್ರು. ಪಕ್ಕದ ಸೆಲ್ಲಾಗೆ ಅವರು ತಮ್ಮ ಗಣೇಶ್ ಸಾವರ್ಕರ್ ಅತಿ ಸಾರದಿಂದ ತೀರ್ಕೊಂಡ್ರು. ಅವರು ಬೇದಿ ಹತ್ತಿ, ಕೆಟ್ಟ ಆಹಾರ.
ಎಣ್ಣೆ ಗಾಣವನ್ನು ತೆಗೆಸುವಂಥದ್ದು ಇವೆಲ್ಲ ಮಾಡಿ ತೀರ್ಕೊಂಡ್ರು. ಆಗ ಸಾವರ್ಕರ್ ತಾಯಿ 7 ಮಕ್ಕಳನ್ನು ಹಡೆದಿರ್ತಕ್ಕಂಥ ಸಾವರ್ಕರ್ ತಾಯಿ ಯಾರೋ ಬಂದು ಹೇಳಿದ್ರಂತ, ಇಲ್ಲಮ್ಮ ನಿನ್ನ ಮಕ್ಕಳು ಎಲ್ಲರೂ ತೀರ್ಕೊಂಡ್ರು, ಎಲ್ಲರೂ ಹಿಂಗೆ ಸತ್ತರು ಅಂದಾಗ ಆಕಿ ಹೋ ಅಂತ ಅಳಕತ್ಲಂತ. ಎದಕ್ಕೆ? ಮಗ ಸತ್ತ ಅಂತ ಅಳಂಗಿಲ್ಲಪ್ಪ, ನಾನು ವಯಸ್ಸಾದ ನನಗೆ ಇನ್ನೊಂದು ಹಡದ ದೇಶಕ್ಕೆ ಬಿಡುವಂಥ ಶಕ್ತಿ ಇಲ್ಲಲ್ಲ ನನ್ನ ಹತ್ರ ಅಂತ ಅಳಕತ್ತೀನಿ ಅಂತ. ಆಗಲೇ ಮೇಟಿ ಅವ್ರು ಹೇಳ್ದಂಗೆ ಯಾರನ್ನ ಕೇಳಿ ನಾನು ಇನ್ಫೋಸಿಸ್ ಸೇರಬೇಕು, ನಾವು ಮತ್ತೆ ಹೋದರೆ ಇನ್ಫೋಸಿಸ್ ಮತ್ತು ಫೇಮಸ್ ಡಾಕ್ಟರ್ ಆಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು, ಭಾಳ ಮಂದಿ ಮದುವೆ ಆಗ್ಬೇಕ್ರಿ. ನಾವು ಅಂದರು ಅಂದರೆ ಏನಾಗ್ಬೇಕಂತ ಮಾಡೈತೆ, ಮದುವೆ ಆಗ್ಬೇಕಂತ ಮಾಡೀನಿ ಅಂತ. ಈ ದೇಶದಲ್ಲಿ ಯಾಕೆ ದೇಶ ಭಕ್ತಿ ಐತಾರೆ, ಶಿಕ್ಷಣದೊಳಗೆ ದೇಶಭಕ್ತಿ ವಿಷಯಗಳೇ ಇಲ್ಲ. ಪಠ್ಯವಾಗಿ ಸೇರಿಸ್ಬೇಕು ಮಹಾತ್ಮರ ಚರಿತ್ರೆಗಳನ್ನು, ಅವ್ರು ಯಾರೇ ಇರಲಿ. ಇಲ್ಲಿ ನಮ್ಮಲ್ಲಿ ದೇಶಭಕ್ತರನ್ನ ಸ್ವಾತಂತ್ರ್ಯ ಯೋಧರನ್ನ ಸಹಿತ ರಾಜಕೀಯವಾಗಿ ಬೇರೆ ಮಾಡ್ಯಾರ. ಅವ್ರು ಕಾಂಗ್ರೆಸ್ನವರು, ಇವ್ರು BJPಯವರು, ಇವ್ರು ಜನತಾದಳದವರು, ಹಿಂಗೆ ಮಾಡ್ತಾರೆ. ಆದರೆ ಆ ಯೋಧರಿಗೆ ಆ ಕಾಲಕ್ಕೆ ಯಾವುದೇ ಪಾರ್ಟಿ ಇರಲಿಲ್ಲ, ಅವರು ದೇಶಕ್ಕಾಗಿ ಹೋರಾಟ ಮಾಡಿದರು. ಹಾಗೆ SLC PUC ನಂತರ ಮುಂದೇನು ಅಂತ ಕೇಳ್ತೀವಿ. ಡಿಗ್ರಿ ನಂತರ ಮುಂದೇನು? ಉದ್ಯೋಗ. ಯಾರ್ಯಾರು ಮಿಲ್ಟ್ರಿ ಮ್ಯಾನ್ ಆಗೋದಕ್ಕೆ ಅಥವಾ ಸೈನ್ಯ ಸೇರೋದಕ್ಕೆ ರೆಡಿ ಇಲ್ರಿ. ಮೊದಲು ನಿಮ್ಮ ಅವ್ವ ಅಪ್ಪನ ರೆಡಿ ಇರಂಗಿಲ್ಲ. ಮಿಲ್ಟ್ರಿ ಬೇಡಪ್ಪ ಅಪ್ಪ, ಬೇಕಾದ್ರೆ ಮಿಲ್ಟ್ರಿ ಹೋಟ್ಲ್ ತೆಗಿ, ಒಂದು ಮಿಲ್ಟ್ರಿ ಚಾದ ಅಂಗಡಿ ತೆಗಿ, ಮಿಲ್ಟ್ರಿಯಾಗಿ ಸೇರಬೇಡ ಅಂತ. ಈ ದೇಶದೊಳಗೆ ಅಂಥ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ. ಆದರೆ ಎಂತೆಂಥ ಮಹಾನುಭಾವರಿದ್ದರು ನಮ್ಮಲ್ಲಿ ಅಂದರೆ, ಚರಿತ್ರೆಯಲ್ಲಿ ಒಬ್ಬ ತಾಯಿ ಮಗ ನಮಸ್ಕಾರ ಮಾಡಿದ, ಯುದ್ಧಕ್ಕೆ ಹೋಗ್ತಾ ಇದ್ದೀನಮ್ಮ ಅಂತ. ಅವಾಗ ಆಕೆ ಹೇಳಿದಂತ, ಗೆದ್ದು ಬಾ, ಸೋತು ಬಾ, ಗೆದ್ದು ಬಾ, ಸತ್ತು ಬಾ, ಸಾರಿ, ಗೆದ್ದು ಬಾ, ಶವವಾಗಿ ಬಾ, ಗೆದ್ದರ ಬಾ, ಅಥವಾ ಆ ಯುದ್ಧದಲ್ಲಿ ಮರಣವನ್ನೊಂದಿ ವೀರ ಯೋಧನ ಮರಣ ಆಗಿರ್ತಕ್ಕಂಥ ಯೋಧನಾಗಿ ಆದರೂ ಬಾ, ಆದ್ರೆ ಸೋತು ಬರಬೇಡ. ಸೋತು ಬಂದಿದ್ರೆ ನೀನು ನೋಡಕ್ ನಾ ತಯಾರಿಲ್ಲ, ಹೆಣ ಆಗಿ ಬಾ ಬೇಕಾದ್ರೆ. ಗೆದ್ದು ಬಂದ್ರಂತೂ ಆನಂದ, ಇಲ್ಲಾಂದ್ರೆ ಶವ ಬರಲಿ ಬೇಡ ಅನ್ನೋದಿಲ್ಲ ನಾನು, ಆದ್ರೆ ಸೋತು ಬರಬೇಡ ಅಂತ ಹೇಳ್ತಾರೆ ತಾಯಂದ್ರು. ಅಂಥ ತಾಯಂದ್ರು ಈ ದೇಶದಲ್ಲಿ ಆಗಿದ್ದಾರೆ. ಅಂಥ ಚರಿತ್ರೆಗಳನ್ನೆಲ್ಲ ಸುಮ್ಮನೆ ಸುಮ್ಮನೆ ಆ ಪಾರ್ಟಿ ಈ ಪಾರ್ಟಿ ಅಂತೇಳಿ ಅಂಥ ಟೆಕ್ಸ್ಟ್ಗಳನ್ನ ತೆಗೆದು ಬಿಡ್ತಾರೆ ನಮ್ಮ ಸರ್ಕಾರ ಅಂತ ಹೇಳ್ತಾ. ಇನ್ನೊಂದು ಏನು ಅಂದ್ರೆ, ಸಾವರ್ಕರ್ಗೆ ಎಲ್ಲ ಭಾಷೆಗಳು ಬರ್ತಿದ್ವು. ವೀರಯೋಧ ಸಾವರ್ಕರ್ 18 ಭಾಷೆಯನ್ನು ಮಾತಾಡ್ತಿದ್ರು. ಅವ್ರಿಗೆ ಯಾರೋ ಒಬ್ಬರು ಕೇಳಿದ್ರಂತ, ಸಾವರ್ಕರ್ ಎಷ್ಟು ಭಾಷೆ ಮಾತಾಡ್ತೀರಿ, ಕನ್ನಡ ಮಾತಾಡಿದ್ರಲ್ಲ ನೀವು ಅಂದ್ರಂತ. ಕನ್ನಡ ಬರ್ತಿದ್ದಿಲ್ಲ ಅವ್ರಿಗೆ. ಯಾಕಂದಾಗ ಅವ್ರು ಕೊಟ್ಟಂಥ ಉತ್ತರ ನಮ್ಮ ಕಪಾಳಕ್ಕೆ ಹೊಡ್ಕೋಬೇಕು ನಾವ. ಏನು, ನಾನು ಕಾಲಾಪಾನಿ ಶಿಕ್ಷೆಯಲ್ಲಿ ಅಂಡಮಾನ್ ನಿಕೋಬಾರದಲ್ಲಿ ಇದ್ದಾಗ ನಾನೀಗೇನು ಭಾಷೆ ಕಲ್ತೀನಿ, ಆ ರಾಜ್ಯದಿಂದೆಲ್ಲ ಯೋಧರು ಜೈಲಿನಾಗ ನನ್ನ ಜೊತೆಗಿದ್ರು, ಆದ್ರೆ ಕರ್ನಾಟಕದಿಂದ ಯಾರೂ ಇದ್ದಿಲ್ಲ ಅಂದ್ರೆ.
ಇದು ಅಪಮಾನದ ವಿಷಯ ನೋಡ್ರಿ, ಹೌದಾ? ಕರ್ನಾಟಕದಿಂದ ಇವತ್ತಿಗೂ ಕೂಡ ಮಿಲಿಟರಿಯಲ್ಲಿ ಸೇರೋರ ಸಂಖ್ಯೆ ಕಡಿಮೆ ಐತೆ. ಬರೀ ರಾಜಸ್ಥಾನ್, ಗೋರಖ್ಪುರ್, ಮಧ್ಯಪ್ರದೇಶ, ರಾಜಸ್ಥಾನ್, ಆಂಧ್ರ ಪ್ರದೇಶ್ ಅಲ್ಲೇ ಸೇರೋ, ಕರ್ನಾಟಕದವ್ರು ಭಾಳ ಕಡಿಮೆ. ಅದು ಇತ್ತೀಚೆಗೆ ಇವೇನು ಇಲ್ಲಿ ಕರ್ನಾಟಕದವ್ರು ಇವರೆಲ್ಲ ಈ ಭಾಗದಲ್ಲಿ ಇತ್ತೀಚೆಗೆ ಅಲ್ಲೋ ಕೆಲವ್ರನ್ನ ಹುಡುಕ್ಯಾಡ್ಬೇಕು ನಾವು ವೀರ ಯೋಧರು ಯಾರಂತ. ಕೆಲವು ರಾಜ್ಯಗಳಲ್ಲಿ ಮನೆಗೊಬ್ಬ ಯೋಧನಿದ್ದಾನೆ, ಇಲ್ಲಿ ಮನೆಗೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅದಾರ, ಮನೆಗೊಬ್ಬರು ಪಾನ್ ಶಾಪ್ ತೆಗೆದವ್ರ, ಮನೆಗೊಬ್ಬರು ಎಲ್ಲರ ಕನಸು ನಾನು MLA ಆಗ್ಬೇಕು, MP ಆಗ್ಬೇಕು, ಮಿನಿಸ್ಟರ್, ನಂದ್ಯಾವ ಖಾತೆ ನಂದ್ಯಾವ ಖಾತೆ, ಯುದ್ಧ ಖಾತೆ ಕೇಳದೆ ಬೇಡ. ನಾನು ಮಿಲಿಟ್ರಿಗೆ ಸೇರ್ಬೇಕಂತ ಹೋಗಿದ್ದೀನಿ. ನೀವು ನಂಬ್ತಿರಲ್ಲ, NCC ಆದಮೇಲೆ ನಾನು ನಮ್ಮ ಶರದ್ ಕುಮಾರ್ ದಂಡಿನ ನಡಿ ಮಿಲಿಟ್ರಿ ಟ್ರೈ ಮಾಡೋಣ ಅಂತೇಳಿ. ಒಂದು ಗುಣಗಳು ನಮ್ಮಲ್ಲಿ ಇದ್ದಿಲ್ಲ. ವೇಟ್ ಕಮ್ಮಿ, ಹೈಟ್ ಜಾಸ್ತಿ, ಕೈಯಾಗ ಶಕ್ತಿ ಇಲ್ಲ, ತ್ರಾಣಿಲ್ಲ. ಈ NCC ಸೇರಿದಾಗ ಹಿಂಗೆ ಗನ್ ಎತ್ತಿ ಹೊಡೆಯೋದು ನೋಡ್ತಾರೆ ನೋಡ್ರಿ, ಇವ್ರು ಪರೀಕ್ಷೆ ಮಾಡ್ತಿರ್ತಾರೆ. ಅವೆಲ್ಲ ಶಬ್ದ ಮರ್ತ್ಬಿಟ್ಟಿನ ಭಾಳ ದಿನ ಆತು. ಆ ಗನ್ ಎತ್ತಕ್ಕಾಗ್ತಿದ್ದಿಲ್ಲ ನಮಗೆ. ಯಾಕ? ದೇಹ ಬೆಳೆಸೋದ್ರ ಬಗ್ಗೆ ಯಾಕೆ ಕಲ್ಪನೆ ಇಲ್ಲ. ಇವತ್ತು ಬಾಡಿ ಬಿಲ್ಡರ್ ಎಕ್ಸರ್ಸೈಸ್ ಮಾಡ್ತಾರೆ, ವಾಕ್ ಮಾಡ್ತಾರೆ, ಬಾಡಿ ಬಿಲ್ಡ್ ಮಾಡ್ತಾರೆ. ಇದಕ್ಕೆ ಏನು ಶೋಮ್ಯಾನ್ ಆಗೋದಕ್ಕೆ ಹಿಂಗೆ ತೋರಿಸಿದ್ರೆ ಆಗಿದೆ ಇಲ್ಲ, ಇನ್ನೊಬ್ರು ಅದ್ಯಾಕೆ ಬಾಡಿ ಬಿಲ್ಡ್ ಮಾಡಿ ಒದ್ದವ್ರು ಈಗ ಎಲ್ಲಿದಾರ ಅಂತ ನೀವು ನೋಡಿರ್ತೀರಿ ಟಿವಿಯಾಗ, ಹೌದಾ? ಬರೀ ಹಿಂಗೆ ಮಾಡ್ಕೊಂಡು ಅಡ್ಡಾಡಿದ್ರೆ ಅದಕ್ಕೆ ಬಂತು ಯಾವ್ದಾರ ಕಂಪ್ನಿಗೆ ಅಡ್ವರ್ಟೈಸ್ಮೆಂಟ್ ಕೊಡೋದು, ಇಲ್ಲ ನಾನು ಮಸಲ್ಸ್ ನೋಡೋದು, ಏನು ಬೈಸಪ್ಸ್ ನೋಡಿ ಕುಣಿಸೋದು, ಇವೆಲ್ಲ ದೇಶಕ್ಕಾಗಿ ಉಪಯೋಗ ಆದಾಗ ನಿಮ್ಮ ದೇಹ ಸಾರ್ಥಕ ಜನ್ಮ. ಅದನ್ನೇ ಮೋಕ್ಷ ಅಂತಾರಾಗಲಿ, ಮ್ಯಾಗ ಹೋಗಿ ನಾನು ಮೋಕ್ಷ ಆಗಲಿ ಸ್ವರ್ಗ ಸಿಗಲಿ ಅಲ್ಲ, ಇಲ್ಲಿ ಯಾವ ಕಾರಣಕ್ಕೆ ಸಾಯ್ತೀರಿ ಅನ್ನೋದ್ರ ಮೇಲೆ ಅದೇ ಮೋಕ್ಷ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ವಿಜಯವಾಣಿ ಎಲ್ಲ ಪತ್ರಿಕೆಗಳು ಈ ಥರ ಸ್ವಾತಂತ್ರ್ಯೋತ್ಸವ, ಕಾರ್ಗಿಲ್ ಉತ್ಸವಗಳನ್ನು ಮಾಡಿದರೆ ನಮ್ಮ ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ದೇಶಭಕ್ತಿ ಉಂಟಾಗುತ್ತೆ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂತೆಲ್ಲ ವಂದಿಸಿ ನನ್ನ ಮಾತು.
ಖಂಡಿತವಾಗೂ ನಾವು ನಿಮ್ಮ ಜೊತೆಗಿರ್ತೇವೆ ಅಂತ ಹೇಳಿದ್ದಾರೆ. ಹೀಗಾಗಿ ಅವರಿಗೆ ನಾನು ಮೊಟ್ಟ ಮೊದಲಿಗೆ ಧನ್ಯವಾದನ ಅರ್ಪಿಸ್ಲಿಕ್ಕೆ ಬಯಸ್ತೇನೆ. ಮತ್ತು ಗಂಗಾವತಿ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಂಡೊಯ್ದಂಥ ಪ್ರಾಣೇಶ್ ಬೀಚಿ ಸರ್ ಕೂಡ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಇದರಲ್ಲಿ ಎಷ್ಟು ಜನ ಪತ್ರಿಕೆ ಓದ್ತೀರಿ, ಕೈ ಎತ್ತಬೇಕು. ಸರ್ ಹೇಳ್ದಂಗೆ ಈ ಥರದ ಪ್ರಮುಖ ಘಟನೆಗಳನ್ನು ಎಲ್ಲರೂ ಕೂಡ ನೆನಪಿಟ್ಕೊಂಡು ತಿಳ್ಕೊಳ್ಳುವಂಥದ್ದು ಮಾಡಬೇಕು. ಅದು ಯಾವಾಗಲೂ ಯಾವಾಗ ಸಾಧ್ಯ ಆಗ್ತದೆ ಅಂದರೆ ಹೆಚ್ಚಿನ ರೀತಿಯಲ್ಲಿ ಓದುವಂಥದ್ದು ರೂಢಿ ಮಾಡ್ಕೊಳ್ಬೇಕು. ವಿಶೇಷವಾಗಿ ಪತ್ರಿಕೆಗಳನ್ನು ಓದುವಂಥದ್ದು ಆದಾಗ ಮಾತ್ರ ಅದು ಸಾಧ್ಯ ಆಗತ್ತೆ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಅಭೂತಪೂರ್ವವಾಗಿ ಯಶಸ್ಸನ್ನು ತಂದುಕೊಟ್ಟಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಮತ್ತು ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ, ಮುಂದಿನ ವರ್ಷ ಕೂಡ ಈ ರೀತಿಯ ಒಂದು ಕಾರ್ಯಕ್ರಮ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತೇನೆ. ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದ.